ಎಸ್ಸಿ ಕಾಲೋನಿಗೆ ಸಿಸಿ ರಸ್ತೆ, ದಲಿತ ಕೇರಿಗೆ ಸಿಸಿ ರಸ್ತೆ ಭಾಗ್ಯ ಅಂದುಕೊಂಡ ದಲಿತರು. ಅರ್ಧಕ್ಕೆ ನಿಲ್ಲಿಸಿದ ಮೇಲ್ಜಾತಿ ಜನಾಂಗದವರು. ಮೂಲಭೂತ ಸೌಕರ್ಯದಲ್ಲೂ ಅಸ್ಪೃಶ್ಯತೆನ. 70ರ ದಶಕ ಕಳೆದರೂ ನಿಂತಿಲ್ಲ ಅಸ್ಪೃಶ್ಯತೆ. ಹೌದು, ಇದು ನಡೆಯುತ್ತಿರುವುದು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕು ವಿಭೂತಿಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಸರ್ಕಾರದಿಂದ 2024-25ನೇ ಸಾಲಿನ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಯೋಜನೆಯಲ್ಲಿ ಪರಿಶಿಷ್ಟ ಜಾತಿ ಜನಾಂಗ ವಾಸಿಸುವ ವಾರ್ಡ್ಗಳಿಗೆ ಮೀಸಲಿಟ್ಟ ಅನುದಾನದಲ್ಲಿ ವಿಭೂತಿಹಳ್ಳಿ ಗ್ರಾಮದ ಎಸ್ಸಿ ಕಾಲೋನಿಗೆ ಹೋಗುವ ರಸ್ತೆಗೆ ಸಿಸಿ ರಸ್ತೆ ಮಾಡಲು ಹಣ ಮೀಸಲಿರಿಸಿ ಕಾಮಗಾರಿ ಪ್ರಾರಂಭಿಸಿದ್ದಾರೆ. ಆದರೆ ಮೇಲ್ಜಾತಿಯವರು ಈ ಕಾಮಗಾರಿ ಮಾಡದಂತೆ ವಿರೋಧ ವ್ಯಕ್ತಪಡಿಸಿ ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ಈ ದೇಶಕ್ಕೆ ಸ್ವತಂತ್ರ ಸಿಕ್ಕು 76 ವರ್ಷಗಳು ಗತಿಸಿದರೂ ಇನ್ನು ಯಾದಗಿರಿ ಜಿಲ್ಲೆಯಲ್ಲಿ ಅಸ್ಪೃಶ್ಯತೆ ಆಚರಣೆಯ ಘಟನೆಗಳು ನಡೆಯುತ್ತಲೇ ಇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇವನ್ನೆಲ್ಲ ನೋಡಿಯೂ ನೋಡದಂತೆ ಇರುವುದು ದಲಿತರ ದುರಾದೃಷ್ಟ. ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತು ದಲಿತರಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ದಲಿತ ಸಂಘಟನೆಗಳು ಒತ್ತಾಯಿಸಿದ್ದಾರೆ.
ಬಂಧುಗಳೇ, ಸಪ್ರೇಮ್ ಜೈ ಭೀಮ್. ಇವತ್ತು ನಾನು ಲೈವ್ ಬರುವ ಉದ್ದೇಶ, ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ವಿಭೂತಳ್ಳಿ ಗ್ರಾಮದಲ್ಲಿ ಏನು ದಲಿತರ ಕೇರಿಗೆ SCP ಅನುದಾನದಲ್ಲಿ CC ರಸ್ತೆ ಕಾಮಗಾರಿಯನ್ನು ಮಾಡಲು ಸರ್ಕಾರ ನಿಯೋಜನೆ ಮಾಡಿರ್ತದೆ. ಆದರೆ ಅಲ್ಲಿನ ಸವರ್ಣೀಯ ಕುರುಬ ಜಾತಿ ಸಮಾಜದವರು ಯಾವುದೇ ಕಾರಣಕ್ಕೂ ಈ ವಲಯ ಸಮಾಜದ CC ರಸ್ತೆಯನ್ನು ಮಾಡುವುದಕ್ಕೆ ನಾವು ಬಿಡುವುದಿಲ್ಲ ಎಂದು ಅಡ್ಡಿಪಡಿಸಿ ಕಳೆದ 4-5 ದಿನಗಳಿಂದ ನಿರಂತರವಾಗಿ ಕಾಮಗಾರಿಯನ್ನು ಬಂದ್ ಮಾಡುವ ಕೆಲಸ ಅಲ್ಲಿನ ಜಾತಿವಾದಿ ಮನಸ್ಥಿತಿ ಉಳ್ಳ ಕುರುಬ ಸಮಾಜದ ಮಹಿಳೆಯರು ಮಾಡುತ್ತಿದ್ದಾರೆ. ಆದರೆ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯು ಮೌನ ವಹಿಸಿರುವುದು ಅತ್ಯಂತ ನಾಚಿಕೆಗೇಡು ಸಂಗತಿಯಾಗಿರುವುದರಿಂದ ನಾವು ಈ ಮೂಲಕ ಆಗ್ರಹಪಡಿಸುವುದೇನೆಂದರೆ, ಎಲ್ಲ ದಲಿತ ಮುಖಂಡರು ಸಮ್ಮುಖದಲ್ಲಿ ಅತಿ ಶೀಘ್ರದಲ್ಲೇ ಈ ಸಮಸ್ಯೆಯನ್ನು ಇತ್ಯರ್ಥಗೊಳಿಸದೇ ಹೋದಲ್ಲಿ ನಾವು ಎಲ್ಲ ಸಮಾಜದ ವತಿಯಿಂದ ದಲಿತ ಮುಖಂಡರು ಮತ್ತು ದಲಿತ ಎಲ್ಲ ಸಂಘಟನೆ ಮುಖಂಡರುಗಳು ಸೇರಿ ಆ ವಿಭೂತಳ್ಳಿ ರಸ್ತೆ ತಡೆ ಮಾಡುವ ಮೂಲಕ ಈ ರಸ್ತೆ ಕಾಮಗಾರಿ ಅಡ್ಡಿಪಡಿಸಿದವರ ಮೇಲೆ ಸುಮೋಟೋ ಪ್ರಕರಣ ದಾಖಲು ಮಾಡಿ ಅಟ್ರಾಸಿಟಿ ಆ್ಯಕ್ಟಲ್ಲಿ ಪ್ರಕರಣ ದಾಖಲು ಮಾಡಬೇಕಂತೇಳಿ ಪೊಲೀಸ್ ಇಲಾಖೆ ವಿರುದ್ಧ ನಮ್ಮ ಹೋರಾಟವನ್ನು ಹಮ್ಮಿಕೊಳ್ಳುವ ನಿರ್ಧಾರ ಮಾಡಲಾಗಿದೆ. ಕೂಡಲೇ ಈ ಒಂದು ಪ್ರಕರಣವನ್ನು ಗಂಭೀರತೆಯನ್ನು ಪಡೆದುಕೊಂಡು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ಮಧ್ಯಸ್ಥಿಕೆ ವಹಿಸಿ ಯಾರು ಅಡೆತಡೆ ಮಾಡುತ್ತಾರೆ, ಸ್ವಾತಂತ್ರ್ಯ ಸಿಕ್ಕು 7 ದಶಕಗಳ ಕಳೆದರೂ ಕೂಡ ಇಲ್ಲಿವರೆಗೂ ವಿಭೂತಿಹಳ್ಳಿ ದಲಿತರಿಗೆ ರಸ್ತೆ ಮಾಡಲು ಅವಕಾಶವಿರದೇ ಇರುವುದು ಅತ್ಯಂತ ನಾಚಿಕೆಗೇಡು ಸಂಗತಿಯಾಗಿದೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಪೊಲೀಸ್ ಇಲಾಖೆ, ಬಹುಮುಖ್ಯವಾಗಿ ಪೊಲೀಸ್ ಇಲಾಖೆ ಈ ಒಂದು ಪರಿಸ್ಥಿತಿಯನ್ನು ಕೂಡಲೇ ಹತೋಟಿಗೆ ತೆಗೆದುಕೊಳ್ಳದೆ ಹೋದಲ್ಲಿ ಯಾವುದೇ ಅನಾಹುತ ಸಂಭವಿಸಿದರೆ ಅದಕ್ಕೆ ನೇರ ಪೊಲೀಸ್ ಇಲಾಖೆ ಹೊಣೆಗಾರರನ್ನಾಗಿ ಮಾಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜೈ ಭೀಮ್. ಅಶೋಕ್ ಹೊಸ್ಮನಿ, ದಲಿತ ಸೇನೆ ಜಿಲ್ಲಾಧ್ಯಕ್ಷರು, ಯಾದಗಿರಿ.